Hi ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಸುಮಾರು ದಿನ ಆಗೋಯ್ತು, ಮೂರ್ನಾಲ್ಕು ದಿನ ಆಗೋಯ್ತು ವಿಡಿಯೋ ಅಪ್ಲೋಡ್ ಮಾಡಿ. Sorry for that. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಸ್, ತಮ್ಲನಲ್ಲಿ ನೋಡ್ತಿದ್ದೀರಾ, ಏನಿದು, ಯಾರ ಜೊತೆನಾದ್ರೂ ಮಾತಾಡೋದಿದ್ರೆ ಫಸ್ಟ್ ಮಾತಾಡ್ಬಿಡಿ ಬೇಗ ಅಂತ ಹಾಕಿದ್ದಾರೆ ಅಂತ. ಹ್ಮ್. ಎಸ್ ಸ್ನೇಹಿತರೆ, ನನ್ನ ಚಾನಲ್ ಶಾರ್ಟ್ಸ್ ಎಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಏನಾಗಿರ್ಬೋದು ಅಂತ. ಎಸ್, ನಾನೊಂದು ಲಾಸ್ಟ್ ಟೈಮ್ ಶಾರ್ಟ್ಸ್ ಹಾಕಿದ್ದೆ, ನಮ್ಮ ಮಂಜೇಗೌಡ್ರ ಅಜ್ಜಿ ತೀರೋಗ್ಬಿಟ್ಟಿದ್ದಾರೆ ಅಂತ. ಹ್ಮ್, ಅದಂತೂ ಇನ್ನೂ ಅದರಿಂದ ಹೇಳ್ತಾ ಇಲ್ಲ, ಹೊರಗಡೆ ಬರೋಕ್ಕೆ ಆಗ್ತಿಲ್ಲ. You can see my face. ಅವ್ರು ಯಾರು ಅಂತ ಅಂದ್ರೆ ನಮ್ಮ ಮಂಜೇಗೌಡ್ರ ತಂದೆ ತಾಯಿ ಅಲ್ಲ ಸ್ನೇಹಿತರೆ, ಅವರು ನಮ್ಮ ಮಂಜೇಗೌಡರ ತಾಯಿಯ ತಾಯಿ, ಅಂದ್ರೆ ನಮ್ಮ ಅತ್ತೆಯವರ ತಾಯಿಯವರು ಅಮ್ಮಮ್ಮ. ನಾವು ಬಿದರಕಟ್ಟೆ ಅಜ್ಜಿ ಅಂತಾನೆ ಕರಿತೀವಿ. ಆ ಯಾಕೆ ನನಗೆ ತುಂಬಾ ಎಮೋಷ್ನಲಿ ಕನೆಕ್ಟೆಡ್, ಯಾಕೆ ಅವರು ಅವ್ರೇನ ನಿಮ್ಮ ಅಜ್ಜಿ ಸೈಡ್ ಅಲ್ವಲ್ಲ ಅಂತ ಯಾರು ಅನ್ನೋರಿದ್ರೆ, ಮನ್ಸಲ್ಲಿ ಸುಮಾರು ಜನಕ್ಕೆ ಯಾಕೆ ಅಷ್ಟೊಂದು ಅಳು ಬಂತು ಅನ್ನೋದು ಸಹ ಇದ್ದಿದ್ರೆ ಅವ್ರುಗಳಿಗೆಲ್ಲ ಉತ್ತರ, because the only one and the reason is ನಮ್ಮ ಮಂಜೇಗೌಡ್ರನ್ನ ಸಾಕಿ ಬೆಳೆಸಿದಾರೆ ಅವರು. ಹತ್ತು ತಿಂಗಳು ಮಗುವಿಂದ ಟೆಂತ್ ಸ್ಟ್ಯಾಂಡರ್ಡ್ ವರ್ಗು ಜೊತೆಲಿ ಇಟ್ಕೊಂಡು ಕೇರ್ ಮಾಡೋದಿದೆಯಲ್ಲ, ಟೆನ್ ಮಂತ್ಸ್ ಬೇಬಿ ಇನ್ನು ಹಾಲು ಕುಡಿಯುತ್ತಿರೋ ಮಗುನ ಇಟ್ಕೊಂಡು ಸಾಕೋದಿದೆಯಲ್ಲ, ಅದು ತುಂಬಾ ಸ್ಮಾಲ್ ಥಿಂಗ್ ಅಲ್ಲ ಸ್ನೇಹಿತರೆ, ಸ್ಮಾಲ್ ಥಿಂಗ್ ಅಲ್ಲ ಅದು. ಸೊ ಹಂಗಾಗಿ ಹ್ಯೂಜ್ ರೆಸ್ಪೆಕ್ಟ್ ಆನ್ ಅಜ್ಜಿ, ಬಿದರಕಟ್ಟೆ ಅಜ್ಜಿ ಅಂತಾನೆ ಹೇಳ್ತೀವಿ. ಆ ಏನೋ ಒಂಥರ ಅಷ್ಟ್ ಅವ್ರು ಇವ ಅವತ್ತು ಸಾಕಿ ಬೆಳೆಸಿ ಕಳ್ಸಿದ್ದಕ್ಕೆ ಅಲ್ವಾ ಮಂಜೇಗೌಡ್ರು ಇವತ್ತು ನನ್ನ ಹಸ್ಬೆಂಡ್ ಅನ್ನು ನನ್ನ ಪೋಸ್ಟ್ ಅಲ್ಲಿ ನನ್ನ ಪೊಸಿಷನ್ ಅಲ್ಲಿ ಅವ್ರ ಗಂಡ ಆಗಿ ನಿಂತಿದ್ದು. ಅವ್ರ ಋಣ ನಂಗೆ ತುಂಬಾ ತುಂಬಾ ಇದೆ. Not only ಅಜ್ಜಿ ಅಲ್ಲ, ಅವ್ರು ಸಾಕಿ ಬೆಳೆಸಿರೋ ಎಲ್ಲರೂ ಇರ್ಬೋದು, ಬಟ್ ಅಜ್ಜಿ ಚಿಕ್ಕ ಮಗುವಿಂದ ಕೇರ್ ಮಾಡಿದಾರಲ್ಲ ಅನ್ನೋದೊಂದು ಇದಷ್ಟೇ. ಸಾರಿ ಫಾರ್ that, ಏನೋ ನಮ್ಮನೆ ಸ್ಯಾಡ್ ನ್ಯೂಸ್ ನಿಮ್ಗೆ ಹೇಳ್ತಿದ್ದೀನಿ ಅನ್ನೋ ಥರ ಅನ್ಕೋಬೇಡಿ. ಬಟ್ the reason ಏನದು ಉದ್ದೇಶ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತ ಅನ್ನೋದಾದ್ರೆ, ನೀವೆಲ್ಲ ಅನ್ಬೋದು ಅಜ್ಜಿಗೆ ಏಜ್ ಆಯ್ತು ಸತ್ತಿರ್ಬೋದು ಅಂತ. That is true, age ಆಗಿದೆ, ಮೇ ಬಿ ಸೆವೆಂಟಿ ಪ್ಲಸ್ ಆಗಿದೆಯಾ ಏಯ್ಟಿ ಪ್ಲಸ್ ಆಗಿದೆಯಾ ಗೊತ್ತಿಲ್ಲ ಸ್ನೇಹಿತರೆ. ಹಾಗೆಲ್ಲ ಗೊತ್ತು ನಿಮ್ಗೆ, ಏಜ್ ಎಲ್ಲ ಬರ್ಸಿಡ್ತಿರ್ಲಿಲ್ಲ ಡೇಟ್ ಆಫ್ ಬರ್ತ್ ಎಲ್ಲ. ಅಂತ ಅಜ್ಜಿ ಅಂದ್ರೆ ಅವ್ರಿಗೊಂದು ಬಿ ಪಿ ಇಲ್ಲ, ಒಂದ್ ಶುಗರ್ ಇರ್ಲಿಲ್ಲ ಸ್ನೇಹಿತರೆ. ನಮ್ಮ ಮನೇಲಿ ಒಂದ್ ತಿಂಗ್ಳಿದ್ರು ಆಗ ಒಂಥರ ಬಾಂಡಿಂಗು ಎಲ್ಲ ಡಿಸ್ಕಸ್ ಮಾಡಿದೀವಿ. ಎಷ್ಟ್ ಚೆನ್ನಾಗಿ ಹೇಳೋರು ಅಂದ್ರೆ ಅವ್ರ ಕಾಲದ್ದು, ನಮ್ಮತ್ತೆ ಊಟದಾಗ ಹೇಗೆ, ಮಂಜು ಊಟದಾಗ ಹೇಗೆ, ಅಂದ್ರೆ ನಮ್ಮ ಮಂಜೇಗೌಡ್ರು ಹುಟ್ಟಾಗ ಹೇಗಿತ್ತು, ಮಂಜು ಮಂಜು ಅನ್ನೋರು. ಮೊಮ್ಮಗ ಅಂದ್ರೆ ತುಂಬಾ ಪ್ರೀತಿ. ಆ ಅಲ್ಲಿ ಆಕ್ಚುಲಿ ಅವರು ಬ್ಯಾಂಗ್ಳೂರಲ್ಲಿ ಇದ್ದಿದ್ದು, ನಮ್ಮ ನಾದ್ನಿಯವರ ಮನೇಲಿ, ಅಂದ್ರೆ ಮಂಜು ಅವರ ಮಾವವ್ರ ಮನೇಲಿ. ಅಲ್ಲಿ ಡೆತ್ ಆಗಿತ್ತು. ಅಲ್ಲಿಂದ ಊರಿಗೆ ತಗೊಂಡೋಗಿದ್ದು ಬಾಡಿನ. ಅಲ್ಲೆಲ್ಲ ಅಳೋದ್ ನೋಡಿ, ಆ ಅಲ್ಲಿ ಹೇಳೋರು ನಮ್ಮ ಚಿಕ್ಕತ್ತೆಯವರೆಲ್ಲ ಅಳೋರೆಲ್ಲ, ತುಂಬಾ ಸಂಕಟ ಆಗೋದು. ಆ, ಮೊಮ್ಮಗ ಮೊಮ್ಮಗ ಅಂತಿದ್ದೆ, ಮೊಮ್ಮಗನ್ನ ಅಂದ್ರೆ ಅವರು ಈ ನಡುವೆ ಯಾರಿಗೂ ಕಾಲ್ ಮಾಡ್ಸಿರ್ಲಿಲ್ಲ. ಮೇ ಬಿ ಅವರು ಹುಷಾರ್ ತಪ್ಪಿದ್ರೆ ಸುಮಾರು ತಿಂಗ್ಳ ಸುಮಾರು ಅಟ್ಲೀಸ್ಟ್ ದಿನಗಳ್ಗಟ್ಲೆ ಆದ್ರೂ ಹುಷಾರ್ ತಪ್ಪಿದ್ರೆ ಎಲ್ಲರ ಜೊತೆ ಮಾಡಿ ಮಾತಾಡ್ಸ್ತಿದ್ರೇನೋ. ಅಂದ್ರೆ ಅದೆಂತ ಎಲ್ಲ ಅಂತಾರೆ, ತುಂಬಾ ಒಳ್ಳೆ ಸಾವು, ತುಂಬಾ ಒಳ್ಳೆ ಸಾವು ಅಂತ ಅಲ್ಲಿ ಮಾತಾಡ್ತಿದ್ರು. ಆ, ಒಂದ್ಸತಿ ನೈಟ್ ವಾಮಿಟಿಂಗು ಲೂಸ್ ಮೋಷನ್ ಆಗಿದೆಯಂತೆ ಅಷ್ಟೇ. ವಾಶ್ರೂಮ್ಗೆ ಹೋಗಿದ್ದಾರೆ ಅಷ್ಟೇ. ವಾಶ್ರೂಮ್ ಅಲ್ಲಿ ಅದು ವೆಸ್ಟರ್ನ್ ಟಾಯ್ಲೆಟ್ ಅಲ್ಲಿ ಹಿಂಗ್ ಕೂತ್ಕೊಂಡಿದ್ದಾರೆ, ಹಿಂಗ್ ಬಗ್ಗಿದ್ದಾರೆ ಅಷ್ಟೇ. ಹಂಗೆ ಇದೆ ಪೊಸಿಷನ್ ಅವ್ರು ಕೂತಿರೋದು. ಅಲ್ಲೇ death, maybe it is heart attack ಅಂತ ಹೇಳ್ಬೋದಾ, ಏನೂ ಗೊತ್ತಿಲ್ಲ. ಸೊ ಹಂಗಾಗಿ ಯಾರ ಜೊತೆನೂ ಮಾತಾಡಿಲ್ಲ ಅವರು. ಹ್ಮ್ ಇವ್ರು ನೋಡ್ಕೊಂಡಾಗ ಅರ್ಲಿ ಮಾರ್ನಿಂಗ್ ಆಗಿತ್ತಂತೆ, ಎಲ್ಲಿ ವಾಶ್ರೂಮ್ ಇಂದ ಬಂದಿಲ್ಲ ಅಂತ. ಸೊ ಅಷ್ಟೊತ್ತಿಗೆ ಯಾವಾಗ ಜೀವ ಹೋಗಿತ್ತು ಗೊತ್ತಿಲ್ಲ. ಆ, ತುಂಬಾ ಈ ಯಾಕೆ ಈ ವರ್ಡ್ ಹೇಳ್ತಿದೀನಿ ಅಂದ್ರೆ, ಮಂಜೇಗೌಡ್ರು ಈಗ ರೀಸೆಂಟ್ ಆಗಿ ನಾವು ಮಾತಾಡಿದ್ವಿ. ಆ ನಮ್ಮ ಮಂಜೇಗೌಡ್ರ ತಂದೆ, ನಮ್ಮ ಮಾವನವ್ರ ತಾಯಿ ಬೆಂಗಳೂರಿಗೆ ಬಂದಿದ್ರು. ಅವ್ರನ್ನ ನಾವು ಬೆಟ್ಟಪ್ಪ ಅವ್ರ ಅಜ್ಜಿ ಅಂತ ಕರಿತೀವಿ. ಆ ಅಜ್ಜಿ ನೋಡಕ್ ಹೋಗ್ಬೇಕು ಕಣ್ರಿ ಅಂತ ಮಾತಾಡ್ತಿದ್ದಾಗ ಅಜ್ಜಿ ನೋಡ್ಕೊಂಡು ಬಿದ್ರಕಟ್ಟೆ ಅಜ್ಜಿನ ಮಾತಾಡ್ಸ್ಕೊಂಡ್ ಬರೋಣ ಅಂತೇಳಿ ಡಿಸ್ಕಸ್ ಮಾಡಿದ್ವಿ. ಅಜ್ಜಿಗ್ ಫೋನೇ ಮಾಡಿಲ್ಲ ಬಿದ್ರಕಟ್ಟೆ ಅಜ್ಜಿಗೆ ಅಂತಾನು ನಮ್ಮ ಮಂಜೇಗೌಡ್ರು ಹೇಳಿದ್ರು. ಸೊ ನೋಡಿ, ಈಗ ಅವ್ರು ಮಾಡ್ಬೇಕು ಅವತ್ತು ಅಟ್ಲೀಸ್ಟ್ ಏನೋ ಮಾಡ್ಬಿಟ್ಟಿದ್ದಿದ್ರೆ ಆ ಏ- ಒಂದ್ ಮಾತಾಡಿದ್ವಿ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇರೋದು ಸ್ನೇಹಿತರೆ. ಏನು ಮಾತಾಡ್ಲಿಲ್ಲ. ನಾನ್ ನೋಡಿದ್ದು ನಮ್ ಲಕ್ಕಿ ಬರ್ಡೇಲಿ, ಫಸ್ಟ್ ಇಯರ್ ಬರ್ಡೇ, ನಮ್ ತಂದೆ ಊರಲ್ಲಿ ಬರ್ಡೇ ಗ್ರ್ಯಾಂಡ್ ಆಗಿ ಮಾಡಿದಾಗ ಅಲ್ಲಿಗ್ ಬಂದಿದ್ಲ ಅಷ್ಟು, ಅದೇ ನೋಡಿದ್ಲ ಅಷ್ಟು. ಅದಾದ್ಮೇಲೆ ನಾನು ನೋಡೇ ಇಲ್ಲ. ಇನ್ನ ಫೋನಲ್ಲಿ ಫೋನಲ್ಲೂ ಸಹ ಮಾತಾಡೇ ಇಲ್ಲ. ಮಂಜೇಗೌಡ್ರು ಹಂಗಂದ್ರು, ಅಜ್ಜಿನ್ ಫೋನೇ ಮಾಡಕ್ಕಾಗಿಲ್ಲ ನನ್ಗೆ, ಮಾಡಿ ಮಾತಾಡ್ಬೇಕು, ಅಜ್ಜಿನ್ ನೋಡ್ಕೊ ಬರ್ಬೇಕು ಅಂತ ಅಂದ್ರು. ಬಹುಶಃ ಅವತ್ತು ಅವ್ರು ಮಾತಾಡ್ಬಿಟ್ಟಿದ್ರೆ ಒಂದ್ ಸಮಾಧಾನ ಆಗ್ತಿತ್ತೇನೋ ಸ್ನೇಹಿತರೆ. ಆ ಎಲ್ಲ ಕಾಮನ್ ಆಗಿ ತಗೋಬೋದು, ಏನು ಏಜ್ ಆಗ್ಬಿಟ್ಟಿತ್ತು ಬಿಡು, ಒಳ್ಳೆ ಸಾವು ಅಂತ. ಬಟ್ ಒಂಥರ ನಮ್ನ ನಮ್ಮ ಪ್ರೀ ಪ್ರೀತಿ ಪಾತ್ರವನ್ನ ಸಾಕಿ ಬೆಳೆಸಿದಾಗ ಅದು ಅದು ಒಂಥರ ದೊಡ್ಡ ಜವಾಬ್ದಾರಿ ಋಣ ಅನ್ಸುತ್ತೆ ನನ್ಗೆ. ಆ, ಅದ್ ಹೇಳಕ್ಕೆ ಆಗಲ್ಲ ನನ್ಗೆ. ತು- ಎಷ್ಟ್ ಅತ್ತೆ ಅಂದ್ರೆ ಬಹುಶಃ ನನ್ಗೆ ಗೊತ್ತಿಲ್ಲ, ತುಂಬಾ ಅಳು ಬಂತು. ಬಹುಶಃ ಎಲ್ಲರಿಗೂ ಅನ್ಸಿರ್ಬೋದು why she cry too much ಅಂತ. ಅದೇನೋ ಗೊತ್ತಿಲ್ಲ ನನಗೆ, ತುಂಬಾ ಎಮೋಷನಲಿ ಕನೆಕ್ಟೆಡ್. ಆ ತುಂಬಾ ಶುಚಿಯಾಗಿ ತುಂಬಾ ನೀಟಾಗಿರುವಂತ ಅಜ್ಜಿ ಅವರು. ಈ ಏಜ್ ಅಲ್ಲಿ ಅವ್ರಿಗೊಂದು ಬಿ ಪಿ ಶುಗರ್ ಇಲ್ಲ ಅಂದ್ರೆ you just think it of ಸ್ನೇಹಿತರೆ, ಅವ್ರು ಹೆಂಗ್ ಬದುಕಿ ಬಾಳಿರ್ಬೋದು. ಇಷ್ಟೇ ಅನ್ನ ತಿಂತಿದ್ರು, ಹಾಲಲ್ಲಿ ಅನ್ನ ತಿಂತಿದ್ರು. ಆ, ಆದ್ರೆ ತುಂಬಾ ಬಿಸಿ ಬಿಸಿಯಾಗಿ ಇಷ್ಟಿಷ್ಟೇ ಊಟ ಅಂತ ಅಚ್ಚುಕಟ್ಟಾಗಿ ಅಂತ ಕ್ಲೀನ್ನೆಸ್ ಆಗಿ ಇರುವಂತವ್ರು ಬಹುಶಃ ನೋಡೋದು ತುಂಬಾ ಕಮ್ಮಿ. ಅಂದ್ರೆ ನನಗ್ ಗೊತ್ತು, ನನ್ಗೆ ನನ್ನ ಅಜ್ಜಿ ನನ್ನ ಅವ್ವ ಸಾಕಿ ಬೆಳೆಸಿರೋದ್ರಿಂದ ನನಗೆ ಆ ಫೀಲಿಂಗ್ ಗೊತ್ತು, ಮಂಜೇಗೌಡ್ರನ್ನ ಎಷ್ಟು ಕಷ್ಟದಲ್ಲಿ ಸಾಕಿರ್ಬಹುದು. ಆಗೆಲ್ಲ ಕಷ್ಟ ಅಲ್ವಾ ಈ ತರ ಎಲ್ಲ. ಆ ಕಾಲದಲ್ಲಿ ಅನ್ನ ಇರ್ತಿದ್ದೆ ಕಮ್ಮಿ ಅಂತೆ, ಅನ್ನ ಇದ್ರೆ ಅದೇ ದೊಡ್ಡ ವಿಷಯ ಅಂತೆ ಆ ಕಾಲದಲ್ಲೆಲ್ಲ. ಅಂತ ಪರಿಸ್ಥಿತಿಲೆಲ್ಲ ಸಾಕಿದ್ದಾರೆ. ಸೊ ಇವತ್ತೆಲ್ಲ ಚೆನ್ನಾಗಿರೋ ಕಾಲದಲ್ಲಿ ಅವ್ರು ಇಲ್ವಲ್ಲ ಅಂತ ತುಂಬಾ ಫೀಲ್ ಆಗೋಯ್ತು. ಗೊತ್ತಿಲ್ಲ ಹಿಂಗಾಗುತ್ತೆ ಇವಾಗ ಅನ್ಸುತ್ತೆ. ಅಂದಿರಂತೆ ನನ್ ಮೊಮ್ಮಗನ್ ಮನೇಲಿ ಹೋಗ್ ಹದಿನೈದ್ ದಿನ ಇದ್ಬಿಟ್ಟು ಬರ್ತೀನಿ ಅಂತ ಹೇಳ್ತಿದ್ರಂತೆ ಮಾತಾಡ್ಬೇಕಾದ್ರೆ. ಈಗ ಒಂದ್ ಚಾನ್ಸ್ ಕೊಡ್ಬಾರ್ದಿತ್ತ, ಬಂದ್ ನಮ್ ಜೊತೆ ಇರ್ಬಾರ್ದಿತ್ತ ಅಂತ ನನಗೆ ತುಂಬಾ ಸಲ. ನನ್ ಚಾನಲ್ ಬಂದ್ಮೇಲಂತೂ ಇಲ್ವೇ ಇಲ್ಲ, ಅವ್ರು ಸಿಕ್ಕೇ ಇಲ್ಲ ನನ್ಗೆ. ಆ, ಅದೊಂದ್ ತುಂಬಾ ಅನ್ಸಕ್ ಶುರು ಆಗ್ಬಿಡುತ್ತೆ. ಹ್ಮ್ ಹಂಗೂ ಅಲ್ಲಿ ಆ, ಇಲ್ಲಿಂದ ಬಾಡಿ ತಗೊಂಡ್ ಅಲ್ಲಿ ಹೋದಾಗ್ಲೂ ಅಷ್ಟೇ ನನ್ಗೆ ಒಂಥರ ಹೇಗೆ ನಂಗೆ ಸಾವನ್ನ ನಾನು ಬುದ್ಧಿ ಕಂಡಾಗಿಂದ ಸರಿಯಾಗಿ ನೋಡೇ ಇಲ್ಲ ಸ್ನೇಹಿತರೆ.
ನಮ್ಮ ತಾತ, ನಮ್ಮ ತಂದೆಯವ್ರ ತಂದೆ ಎಲ್ಲ ಸತ್ತಾಗ ನಾವು ತುಂಬಾ ಚಿಕ್ಕೋರು. ಅದಾದ್ಮೇಲೆ ಮಂಜೂರ್ ಸೋದ್ರ ಮಾವ ಸತ್ತಾಗ್ನು ನನ್ಗೆ ಅಷ್ಟೊಂದೇನು ಗೊತ್ತಾಗ್ತಿರ್ಲಿಲ್ಲ. ಒಮ್ಮೆ ಹುಟ್ಟಿದ್ಲು, ಬಟ್ ನಾವ್ ಅವ್ರನ್ನ ಇಷ್ಟೊಂದು ಅಜ್ಜಿ ತರ ಮುಟ್ಟಿದ್ದೆಲ್ಲ ಇಲ್ಲ. ಬಟ್ ಅಜ್ಜಿ ನಾನು ನೋಡಿದಾಗ ಕೆನ್ನೆ ಮೈಯೆಲ್ಲ ತಣ್ಣಗಾಗ್ಬಿಟ್ಟಿದೆ. ಅದು ಆಲ್ರೆಡಿ ಡೆತ್ ಅಲ್ವಾ, ಆ ಫೀಲಿಂಗ್ ಹೆಂಗಿರುತ್ತೆ ಅಂದ್ರೆ ಮೈಯೆಲ್ಲ ಸ್ಕಿನ್ ಎಲ್ಲ ತಣ್ಣಗಾಗ್ಬಿಟ್ಟಿದೆ, ಕೈ ಕಾಲೆಲ್ಲ ಹೆಂಗೆ ಅಂದ್ರೆ ವುಡ್ ಮುಟ್ದಂಗ ಅನಿಸ್ತಿದೆ ಸ್ನೇಹಿತರೆ, ಲೈಕ್ ಮರದ ದಿಣ್ಣೆ ಮುಟ್ದಂಗ ಅನಿಸ್ತಿದೆ. ವುಡ್ ಪೀಸ್ ನ ನಾವು ಮುಟ್ತೀವಲ್ಲ ಸೇಮ್ ಅಷ್ಟೇ. ಸೊ ಹೆಂಗ ಅನ್ಸ್ಬಿಡ್ತು ಅಂದ್ರೆ ಮನುಷ್ಯನ ಜೀವನ ಇರೋವರೆಗೂ ಅಷ್ಟೇ ವ್ಯಾಲ್ಯೂ, ಅಲ್ಲಿವರೆಗೂ ಆಮೇಲೆ ಏನು ಇಲ್ಲ, like it's a dead body ಅನ್ನೋ ತರ ಅನ್ಸ್ಬಿಡ್ತು ನಂಗೆಲ್ಲ. ಕೊನೆಲಿ ಅಲ್ಲಿ ಊರಲ್ಲೆಲ್ಲ ತಗೊಂಡೋಗಿ ಅಲ್ಲಿ ಏನೇನೋ ಸುಡೋ ಟೈಮ್ ನಮ್ ಸೈಡ್ ಸುಡ್ತಾರೆ, ಸುಡೋ ಟೈಮಿಂಗ್ಸ್ ಅಲ್ಲಿ ಕೊನೆಲಿ ಮುಖ ಮುಚ್ಚುತ್ತಾರಲ್ಲ, ಆಗ ಒಂದ್ಸಲ ನಾನು ಹಣೆಗೆ ಮುತ್ತು ಕೊಟ್ಟೆ. ಆ ನನ್ಗಿನ್ನೇನು ಬರ್ತಿಲ್ಲ, ಬಿದರಕಟ್ಟೆ ಅಜ್ಜಿ ಬಿದರಕಟ್ಟೆ ಅಜ್ಜಿ ಅಂತ ಅಳೋದಷ್ಟೇ. ಜೊತೆಗೆ ಅಲ್ಲಿ ವಿಡಿಯೋ ಮಾಡೋ ಧೈರ್ಯನೂ ಬರ್ಲಿಲ್ಲ, ಮನ್ಸು ಇರ್ಲಿಲ್ಲ, ಫೋನ್ ಎಲ್ಲಿತ್ತೋ ಗೊತ್ತಿಲ್ಲ. ಆ ನಾನ್ ಹಾಕಿದ ಕ್ಲಿಪ್ಪಿಂಗ್ ಅದ್ ಹೇಗ್ ಸಿಕ್ತು ಅಂದ್ರೆ ಅಲ್ಲೆಲ್ಲ ಇಲ್ಲ, ಅದೊಂದ್ ಅದೊಂದ್ ಮೆಮೊರಿ ನಂಗೆ ಬೇಕೇ ಬೇಕು ಅನ್ನೋ ತರ ಇತ್ತು. ನನ್ ಹಿಂದೆ ಒಂದ್ ಅಣ್ಣ ನಿಂತಿದ್ರು, ಎಂಗೇಜ್ಮೆಂಟ್ ವಿಡಿಯೋ ಹಾಕಿದ್ದೆ ನಾನು ಅವ್ರದ್ ನೋಡಿ, ನಮ್ ಬ್ರದರ್ ಎಂಗೇಜ್ಮೆಂಟ್ ಅಂತ. ಅವ್ರನ್ನ ಅಂದೆ, ಅಣ್ಣ ಒಂದ್ ವಿಡಿಯೋ ಮಾಡ್ಕೊಳ್ಳಿ, ನನಗ್ ಕಳಿಸ್ಕೊಡಿ ಅಂತ. ಆಗ ಅವ್ರು ತೆಗೆದ್ರು, ಅವ್ರಿಗೂ ಒಂಥರ ಮುಜುಗರ, ಏನ್ ಈ ಟೈಮಲ್ಲಿ ವಿಡಿಯೋ ಮಾಡೋದು ಅಂತ. ಕೊಡಿ ಅಣ್ಣ ಫೋನ್ ಅಂತೇಳಿ ಅದೊಂದೇ ಒಂದು ಕ್ಲಿಪ್ಪಿಂಗ್, ಅದು ವಿತ್ ಭಯದಲ್ಲೇ ಬೇಜಾರಲ್ಲೇ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಅದ್ ಹಾಕ್ತೀನಿ if possible ಇಲ್ಲಿ. ಸೊ ತಗೊಂಡು ಹಿಂಗ್ ತಗೊಂಡು ಒಂಚೂರು ತಿರ್ಗಿ ಒಂದ್ ರೌಂಡ್ ಜನದ ಒಂದ್ ಕವರ್ ಮಾಡಿದೆ ಅಷ್ಟೇ ನನ್ನ ಕೈಲಾಗಿದ್ದು ಸ್ನೇಹಿತರೆ. ಅದೊಂದು ಹೆಂಗ್ ಕಾಣ್ತಿದ್ರು ಅಜ್ಜಿ ಅಂತಂದ್ರೆ, ಲೈಕ್ ಅವ್ರಿರೋ ತರನೇ ಆ ಶಿಸ್ತಾಗಿ, ಆ ನೀಟಾಗಿ, ಅವ್ರ ಬಣ್ಣ ಆ ಹೇಳಕ್ಕೆ ಆಗೋದಿಲ್ಲ. ಮನುಷ್ಯನ ಜೀವ ಇರ ಆ ತಣ್ ಆ ನನ್ಗೆ ಅದೇ ಇದು ಮೈ ಹೆಂಗ್ ಹಂಗ್ ತಣ್ಣಗಾಗ್ಬಿಡಕ್ ಸಾಧ್ಯ? ಮೈ ಆ ಕೈ ಕಾಲಂತೂ ಮುಟ್ಟಿದ್ರೆ ಏನ ಲೈಕ್ ನಾವು ಉಡ್ ಮುಟ್ತಾ ಇದೀವಿ ಅನ್ನೋ ತರ ಫೀಲಿಂಗು. ನನಗ್ ಬುದ್ಧಿ ಬಂದ್ಮೇಲೆ ನಂಗೆ ಇಷ್ಟೊಂದೆಲ್ಲ ಗೊತ್ತಾಗ್ತಿರ್ಬೇಕಾದ್ರೆ ಆಗಿರೋ ಮೊದಲನೇ ಸಾವಿದು. ಎಷ್ಟು ಕಷ್ಟ ಅನ್ಸುತ್ತೆ ಅಂದ್ರೆ ಹೇಳಕ್ಕೆ ಆಗಿಲ್ಲ. ಹ್ಮ್ ಎಲ್ಲ ಸುಟ್ಬಿಟ್ಟು ಬರ್ಬೇಕಾದ್ರು, ನನ್ಗ್ ಮನೆವರ್ಗು ಬರ್ಬೇಕಾದ್ರು ಅದೇ ದುಃಖ ಒಂಥರ. ಹಂಗ ನಮ್ಮ ಅತ್ತೆ ಬಂದ್ ಸಮಾಧಾನ ಮಾಡಿದ್ರು, ಮಂಜು ಅವ್ರ ಅಜ್ಜಿ ಅಮ್ಮ, ಬಿಡು ಅಜ್ಜಿ ಎಷ್ಟ್ ಚೆನ್ನಾಗ್ ಸತ್ರು ಅಂದ್ರೆ ಅಂತ ಒಳ್ಳೆ ಸಾವು ಬಂತಲ್ಲ, ಅವ್ರ ಬಳಗ ಎಲ್ಲ ನೋಡ್ ನೀನ್ ಖುಷಿ ಪಡ್ಬೇಕು, ಅಳ್ಬೇಡ ಬಾ ಬಾ ಅಂತ ಇದ್ರು. ನಂಗೆ ಏನೋ ಒಂಥರ ಮಂಜು ಜೊತೆ ಮಾತಾಡಿದ್ರೆ ಏನ್ ಹೇಳ್ತಿದ್ರು, ಮೊಮ್ಮಕ್ಕನ್ಗೆ ಏನ್ ಹೇಳ್ತಿದ್ರು, ಕೇಳ್ಬೇಕಿತ್ತು ಅದ್ ಕೇಳ್ಬೇಕಿತ್ತು ಅಂತ ಅದೊಂದು. ಸೊ ಹಂಗಾಗಿ ಯಾರ ಮೇಲೂ ದ್ವೇಷ ಸಾಧಿಸ್ಬೇಡಿ ಸ್ನೇಹಿತರೆ, ಹೇಟರ್ನೆಸ್ ಬಿಟ್ಬಿಡಿ, ಹೇಟ್ನೆಸ್ ಹೇಟರ್ನೆಸ್ what ever ಬಿಟ್ಬಿಡಿ. ಮಾತಾಡ್ಬೇಕು ಅಂತ ನಿಮ್ ಬಾಯ್ಲಿಂತ ಇವ್ರಿಗೆ ಫೋನ್ ಮಾಡಿ ಮಾತಾಡ್ಬೇಕು ಅನ್ಸ್ತಲ್ಲ, ಆರಾಮಾಗಿ ಮಾತಾಡ್ಬಿಡಿ, ವೆಯ್ಟ್ ಮಾಡ್ಬೇಡಿ. Because ಇನ್ನೊಂದ್ಸಲ ಮಾತಾಡ್ಬೇಕು ಅಂದಾಗ ಮಾತಾಡೋರು ಇರ್ತಾರೋ ಇಲ್ಲ ನಾವಿರ್ತೀವೋ ಯಾರಿಗ್ ಗೊತ್ತಿಲ್ಲ. ಅಕಸ್ಮಾತ್ ನಾವಿದ್ದು ಮಾತಾಡೋರು ಇಲ್ದೆ ಹೋದಾಗ, ಈ ಪ್ರಪಂಚದಲ್ಲೇ ಇಲ್ಲ ಅಂತ ಇಲ್ದೆ ತಿಳ್ಕೊಂಡಾಗ ಮನ್ಸ್ಗಾಗೋ ನೋವಿದೆಯಲ್ಲ, ಆ ನೋವು ಅನ್ನೋದಕ್ಕಿಂತ ಅಪರಾಧಿ ಮನೋಭಾವ ತುಂಬಾ ಕಾಡುತ್ತೆ ಸ್ನೇಹಿತರ. ಗಿಲ್ಟ್ ಫೀಲಿಂಗ್ ಈಗ ಅನಿಸ್ತಾ ಇದೆ. ಆ ಮಂಜೇಗೌಡರು ಸಿಕ್ಕಾಬಟ್ಟೆ ಅಳು, ಬಟ್ ಅವರಲ್ಲಿ ಹೆಣ್ಮ ನಮ್ ತರ ಹೆಣ್ಮಕ್ಳ ತರ ಅಳಕ್ ಆಗ್ತಿಲ್ಲ. ಜೊತೆಗೆ ಅವರು ಇನಿಷಿಯೇಷನ್ ತಗೊಂಡಲ್ಲಿ ಕಾರ್ಯಗಳನ್ನ ಮಾಡಿಸ್ಬೇಕಿತ್ತು. ಇನ್ನ ನಮ್ ಚಿಕ್ಕತ್ತೆಯವರೆಲ್ಲ ಸಿಕ್ಕಾಬಟ್ಟೆ ಅಳೋರು, ಅಯ್ಯೋ ನನ್ ಮೊಮ್ಮಗ ಬೈಯಲ್ಲ ಅಂತಿದ್ದಲ್ಲವ್ವ ಅಂತ ಹೇಳ್ಕೊಂಡ್ ಹೇಳ್ಕೊಂಡ್ ಅಳೋರು. ಮಂಜು ಹೆಸ್ರು ಹೇಳಿ ಹೇಳಿ ನನ್ಗೆ ಇನ್ನೂ ಸಂಕಟ ಆಗದಾಗ.
ಲೈಕ್ ಮಂಜು ಅಂತೂ ಅಳಕ್ಕೆ ಬಿಡ್ತಿರ್ಲಿಲ್ಲ ಯಾರನ್ನು, ಬನ್ನಿ ಈ ಕಡೆ ಬನ್ನಿ ಈ ಕಡೆ, ಕಾರ್ಯಗಳಾಗ್ಲಿ ಬೇಗ, ಅಲ್ಲಿ ಇನ್ನೂ ಜನಗಳು ನೋಡೋರು ಬರೋರು ಇರ್ತಾರೆ ಅಂತೇಳಿ ಎಲ್ಲಾರ್ನು ಕರ್ದು ಕರ್ದು ಎಳಿಯೋರು. ನನ್ನಂತೂ ಬಾ ಈ ಕಡೆ ಬಾ ಈ ಕಡೆ, ಮಕ್ಳು ಅಳ್ತಾರೆ ಮಕ್ಳು ಅಳ್ತಾರೆ ಅಂತೇಳಿ. ಅಮ್ಮ ಅಂತೂ ಇಲ್ಲೇ ಅಳಕ್ ಶುರು ಮಾಡ್ಬಿಟ್ಟಿದ್ಲು ಬೆಂಗಳೂರಲ್ಲಿ ಅವ್ರ ಮನೆಗೆ ಹೋದಾಗ್ಲೇ. ಅಮ್ಮನ್ ಕಳಿಸ್ಬಿಟ್ಟೆ ನಮ್ಮ ಮಮ್ಮಿ ಡ್ಯಾಡಿ ಜೊತೆ ಕೋರ್ಮಂಗ್ಲಕ್ಕೆ. ಲಕ್ಕಿ ಅಂತೂ ಹೋಗ್ತಿರ್ಲಿಲ್ಲ ಯಾರ ಜೊತೆನೂ, ಅವಳನ್ನ ವಿಧಿ ಇಲ್ದೇನೆ ಕರ್ಕೊಂಬಂದೆ. ಊರಿಗೆ ಕರ್ಕೊಂಡ್ ಹೋದ್ವಿ ಅಲ್ಲಿ ಫೈನಲ್ ರಿಚುವಲ್ಸ್ ಎಲ್ಲ ನಡೆಯೋ ಜಾಗಕ್ಕೆ. ಅದೇ ಒಂಥರ ಹೇಳಕ್ಕೆ ಆಗಲ್ಲ ಫೀಲಿಂಗು, ಇವು ಹಿಂಗಾಗುತ್ತೆ ಅನ್ನೋದೇ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್. ಎಲ್ಲರಿಗೂ ಅನ್ಸುತ್ತೆ it's a common age ಆಯ್ತು, ಸದ್ಯ ಚೆನ್ನಾಗಿದ್ದಾಗ ಹೋದ್ರು ಅನ್ನೋದೊಂದು. ಬಟ್ ಈಗ ಹೆಂಗ್ ಅನ್ಸ್ಬಿಟ್ಟಿದೆ ಅಂದ್ರೆ, ಅಜ್ಜಿ ಅನ್ನೋದು ಅಜ್ಜಿ ವಿಷಯಕ್ಕೆ ಅಷ್ಟೇ ಅಲ್ಲ ಸ್ನೇಹಿತರೆ, ಇದು ವಿಷಯ ಮಾತಾಡ್ಬೇಕು ಅನ್ಕೊಂಡೆ. ನೆಲಮಂಗದ ಹತ್ರ ಒಂದು ಆಕ್ಸಿಡೆಂಟ್ ಆಯ್ತು ನೋಡಿ ನಿಮ್ಗೆ, ಟ್ಯಾಂಕರ್ ಬಂದು ಕಾರ್ ಮೇಲೆ ಹತ್ತಿತು ಅನ್ನೋ ವಿಷಯ ಕೇಳಿದಾಗಿಂದಲೂ ಅದ್ ಮಾತಾಡ್ಬೇಕು ಅನಿಸ್ತು. ಬಟ್ ಜನ ಅದನ್ನು ವ್ಯೂಸ್ಗೆ ಅನ್ಕೊಬಿಡ್ತಾರೆ ಅಂತೇಳಿ ನಾನು ಅಲ್ಲೇ ನೆಗ್ಲೆಕ್ಟ್ ಮಾಡಿ ಸುಮ್ನಾದೆ. ನೀವು ನೋಡಿ, ನಾವ್ ಈ ರೋಡಲ್ಲಿ ಹೋಗ್ತಿರ್ತೀವಿ, ನಾವು ಗಾಡಿ ಸೇಫಾಗಿ ಓಡಿಸ್ಬೇಕು, ನಮ್ಮ ಪಕ್ಕದವ್ರು ಸೇಫಾಗಿ ಓಡಿಸ್ಬೇಕು, ನಮ್ ರೋಡಲ್ಲಿ ಹೋಗ್ತಿರ್ ನಾವೆಲ್ಲ ಹುಷಾರಾಗಿ ಓಡ್ಸೋಣ ಅನ್ನೋ ಮನೋಭಾವ ಇರುತ್ತೆ. ಅಲ್ಲೆಲ್ಲೋ ಪಕ್ಕದ ರೋಡವ್ರು ಬಂದು ಡಿವೈಡರ್ನ ಗುದ್ಸಿ ಗಾಡಿ ಮೇಲೆ ಹತ್ತುತ್ತಾರೆ. ಆ ಸೆಕೆಂಡ್ ಆ ಅನ್ನಕ್ಕೂ ಟೈಮ್ ಕೊಡ್ದೇನೆ ಆರು ಜನ ಡೆತ್ ಆಗ್ಬಿಡ್ತಾರೆ. ಒಂದ್ ಕಿರ್ಚಾಡಕ್ಕೂ ಟೈಮ್ ಇಲ್ಲ ಅಂತ ಅಂದಾಗ ಎಷ್ಟು ಕಷ್ಟ ಸ್ನೇಹಿತರೆ. It's hard to digest ಅಲ್ವಾ, ತುಂಬಾನೇ ಕಷ್ಟ ಆಗ್ಬಿಡುತ್ತೆ, ತುಂಬಾ ಕಷ್ಟ ಆಗ್ಬಿಡುತ್ತೆ ಸ್ನೇಹಿತರೆ. ಆ ಕಡೆ ಟ್ಯಾಂಕರ್ ಇಂದ ಅಲ್ಲಿ ಬರೋ ಟ್ಯಾಂಕರು ಈ ಡಿವೈಡರ್ನ ಗುದ್ದು ಇಲ್ಲಿ ಬಂದು ಗಾಡಿನ ಗಾಡಿ ಮೇಲೆ ಅದು ಹತ್ತು ಬಿಡುತ್ತೆ. ಇವ್ರಿಗೆ ಅಟ್ಲೀಸ್ಟ್ ಹಿಂಗ್ ಅನ್ನಕ್ಕೂ ಟೈಮ್ ಇಲ್ಲ, ಅವ್ರಿಗೆ ಕೂಗಕ್ಕೂ ಟೈಮ್ ಇಲ್ಲ. ಆ ಸೆಕೆಂಡ್ ಒಂದ್ ಸೆಕೆಂಡ್ ಕೊಟ್ಟಿಲ್ಲ ಜವರಾಯ ಅಂತ ನಾವ್ ಅನ್ನೋದಾದ್ರೆ ಹೆಂಗ್ ಆಗ್ಬಿಡುತ್ತೆ ಮನುಷ್ಯನ್ ಜೀವನ ಅಂದ್ರೆ ಹೇಳಕ್ಕೆ ಆಗಲ್ಲ ಸ್ನೇಹಿತರೆ, ಹೇಳಕ್ಕೆ ಆಗಲ್ಲ. ಒಂದು ಸೆಕೆಂಡ್ ಒಂದು ನಿಮಿಷ ಟೈಮ್ ಕೊಡ್ಬೋದಿತ್ತಲ್ಲ, ಯಾವ ಎಂತ ದುರ್ವಿಧಿ ಗುರು ಅನ್ಸ್ಬಿಡುತ್ತೆ, ಎಂತ ಇದು ಅನ್ಸ್ಬಿಡುತ್ತೆ, ಯಾಕಪ್ಪ ಹಿಂಗಾಯ್ತು, ಇಷ್ಟು ಕೆಟ್ಟ ವಿಧಿನ, ಇಷ್ಟೊಂದು ದುರ್ವಿಧಿನ ಅನ್ಸಕ್ ಶುರು ಆಗ್ಬಿಡುತ್ತೆ ಸ್ನೇಹಿತರೆ. ಅಂತ ಬ್ಯಾಡ್ ಟೈಮ್, ಎಲ್ಲರೂ ಬ್ಯಾಡ್ ಟೈಮ್ ಅಂತ ಕರೆಯೋದಾದ್ರೆ ಅವ್ರು ಅಂತ ಸಾಧನೆ ಮಾಡಿದ್ದಾರೆ. ಮೊನ್ನೆ ಈಗ ರೀಸೆಂಟ್ ಆಗಿ ಆ ಒಂದು ಕ್ರೋರ್ ಖರ್ಚು ಮಾಡಿ ಕಾರ್ ತಗೊಂಡಿದ್ದಾರೆ, ಅಷ್ಟು ಜನ ಕಂಪ್ನಿಲಿ ಕೆಲ್ಸ ಕೊಟ್ಟಿದ್ದಾರೆ. ನೀನ್ ಹಿಂಗೆ ಸಾವು, ನಿಂಗ್ ಹಿಂಗೆ ಸಾವು ಬರುತ್ತೆ ಅಂತ ಇದ್ರೆ ಕೊಡ್ಲೇಬೇಡ, ಈ ತರ ಸಾ ಏನು ಸಾಧನೆ ಮಾಡೋ ಮನ್ಸ್ಗಳನ್ನೇ ಕೊಡ್ಬೇಡ ದೇವ್ರೆ ಅನ್ಸ್ಬಿಡುತ್ತೆ. ಯಾಕೆ ಸಾಧನೆ ಮಾಡಕ್ ಕೊಡ್ತೀಯ, ಹೆಂಗೋ ನೀವು ಬದುಕೊಳ್ಳಿ, ಸುಮ್ನೆ ನಿಮ್ಗೆ ಆದಂಗ್ ಬದುಕಿ. ಯಾಕೆ ಈಗ ನೋಡಿ ಚಾನಲ್ ಮಾಡ್ಬೇಕು, ಅದಕ್ಕೊಂದು ಒಳ್ಳೆ ವ್ಯೂಸ್ ತರ್ಬೇಕು, ನನ್ ಚಾನಲ್ ಸಕ್ಸಸ್ ಮಾಡ್ಬೇಕು ಅಂತ ಹೋರಾಡ್ತಿರೋರು, ಒದ್ದಾಡ್ತಿರೋರು, ಓನ್ಲಿ not only channel, ಅವ್ರ ಫೀಲ್ಡ್ ಯಾವುದೇ ಫೀಲ್ಡ್ ಅಲ್ಲಿ ಒದ್ದಾಡ್ತಿರೋರು ಸಾವಿರಾರು ಜನ ಇರ್ತಾರೆ ಬದುಕನ್ನ ಕಟ್ಕೋಬೇಕು ಅಂತ. ಎಲ್ಲರಿಗೂ ಯಾಕೆ, ಯಾಕಂದ್ರೆ ನಾಳೆ ಏನು ಅನ್ನೋದೇ ನಮಗ್ ಗೊತ್ತಿಲ್ಲ. ಕೊಡ್ಲೇಬೇಡ ಅಂತ ಆಸೆ ಆಕಾಂಕ್ಷೆಗಳನ್ನೇ ಕೊಡ್ಬೇಡ ದೇವ್ರೆ ಅನ್ಸ್ಬಿಡ್ತವ್ರು. ಆರು ಜನ ಚಿಕ್ಕ ಮಗ, ಹನ್ನೆರಡು ವರ್ಷದ ಮಗಳು, ಒಂದು ಮಗ ಎಲ್ಲ ಇದ್ದಾಗ ಏನೇನ್ ಕನ್ಸ್ಕೊಂಡಿದ್ರು, ಏನೇನ್ ಆಸೆಗಳಿತ್ತು, ಆ ಏನ್ ಮಾತಾಡ್ಬೇಕು, ಅವ್ರ ಎಲ್ಲಿಗ್ ರೀಚ್ ಆಗ್ಬೇಕಿತ್ತು, ಅವ್ರ ಪ್ರೀತಿ ಪಾತ್ರನ ಸೇರೋದಿತ್ತು ಫ್ಯಾಮಿಲಿಗೆ. ಇಲ್ಲ ನಂಗೆ ತುಂಬಾ ನೋವು ಅನ್ಸೋಕ್ ಶುರುವಾಗ್ಬಿಟ್ಟಿದೆ ಸ್ನೇಹಿತರೆ. ಅದು ಆ, ಅಜ್ಜಿ ವಿಷಯ ಅಪಾರ್ಟ್ ಅಜ್ಜಿ ನಮ್ ಫ್ಯಾಮಿಲಿ ಅಂತ ಬಂದಾಗ ಅವ್ರು ಯಾರೋ ನಮ್ they are ನಮಗೆ ಯಾರು ಕನೆಕ್ಷನ್ ಇಲ್ಲ. ಬಟ್ ನಾವು ಎಂಡ್ ಆಫ್ the day ನಾವು ಹ್ಯೂಮನ್ ಬೀಯಿಂಗ್ ಸ್ನೇಹಿತರೆ, ಮನುಷ್ಯರು. ನಮ್ಮಲ್ಲಿ ಆ ವಿಡಿಯೋ ನೋಡಿದಾಗ, ಡೆತ್ ಆಗಿದ್ದು ಇದೆಲ್ಲ ನೋಡಿದಾಗ ಆ ಕಳ್ ಕಿವುಚಕ್ ಶುರುವಾಗೋಯ್ತು ನಮ್ಗೆ. ಹೆಂಗೆ ಅಂದ್ರೆ, ಯಾಕಂದ್ರೆ ನಮ್ಗೆ ನಮ್ಮಲ್ಲಿ ಆ ಕೈಂಡ್ನೆಸ್ ಇದೆ. ಸೊ ಹಂಗಾಗಿ ಯಾರನ್ನು ದ್ವೇ- ಅದಕ್ಕೆ ಏನ್ ಅನ್ಸ, ಹಿಂಗ್ ಮಂಜೇಗೌಡ್ರಿಗೆ ನಾನು ಸುಮಾರು ಸಲ ಹೇಳ್ತಾ ಇದ್ದೀನಿ, ನಾಳೆ ಅನ್ನೋದು ಬರೀ ಭರವಸೆ ಕಣ್ರಿ, ಗ್ಯಾರಂಟಿ ಅಲ್ಲ. ತುಂಬಾ ಸ್ಟ್ರೆಸ್ ತಗೋಬೇಡಿ. ನಮ್ದು ಶಾಪ್ ಇರೋದ್ರಿಂದ ಅವ್ರಿಗೆ ನಾನು ಹೇಳ್ತಾನೆ ಇರ್ತೇನೆ, ತುಂಬಾ ಸ್ಟ್ರೆಸ್ ತಗೋಬೇಡಿ, ಆರಾಮಾಗಿರಿ, ಇವತ್ತಿನ ದಿನ ಈ ಕ್ಷಣನ ಎಂಜಾಯ್ ಮಾಡಿ, ಈ ಸೆಕೆಂಡ್ ನ ಮೂಮೆಂಟ್ ನ ಎಂಜಾಯ್ ಮಾಡಿ, ಆ, ತುಂಬಾ ಸ್ಟ್ರೆಸ್ ಬೇಡ. ನಾಳೆ ಅನ್ನೋದು ನಂಬಿಕೆ ಭರವಸೆ ಅಷ್ಟೇ, ಗ್ಯಾರಂಟಿ ಇಲ್ಲ. ಯಾರು ಇಷ್ಟು ವರ್ಷ ನೀನ್ ಇವತ್ ಇಲ್ಲಿವರೆಗೂ ಬದುಕ್ತೀಯ ಅಂತ ಯಾರು ನಮ್ನ ಅಗ್ರಿಮೆಂಟ್ ಆಗಿ ಕಳ್ಸಿಲ್ಲ. ಆರಾಮಾಗಿರೋಣ ಆರಾಮಾಗಿರೋಣ ಅಂತ ನಾನು ಹೇಳ್ತಾ ಇರ್ತೀನಿ. ಯಾಕೋ ನನ್ ಬಾಯಲ್ಲಿ ಬರ್ತಾನೆ ಇದೆ ಇಶ್ಯೂ. ಈಗ ನಮ್ ಫ್ಯಾಮಿಲಿಲೇ ಈ ಡೆತ್ ಎಲ್ಲ ಆದಾಗಿಂದ ಹಂಗ ಅನ್ಸಕ್ ಶುರು ಆಗ್ಬಿಟ್ಟಿದೆ. ಈಗ ನೋಡಿ, ನಾವ್ ಅಜ್ಜಿನ ಹೋಗ್ ನೋಡ್ಕೊ ಬರ್ಬೇಕಿತ್ತು, ಮಾತಾಡ್ಸ್ಕೊ ಬರ್ಬೇಕಿತ್ತು, ಆ ಇಬ್ರಜ್ಜಿರ್ನು ಮಾತಾಡ್ಸ್ಕೊ ಬರೋದಿತ್ತು. ಅಷ್ಟೊತ್ತಿಗೆ ಹಿಂಗ ಆಗೋಯ್ತು, ಒಂಥರ ಅನ್ಸಕ್ ಶುರು ಆಗ್ಬಿಟ್ಟಿದೆ. ಏನಿದು ಮನುಷ್ಯಂದ್ ಜೀವನಕ್ಕೆ ಒಂಥರ ನೀರಿನ ಮೇಲೆ ಗುಳ್ಳೆ ಅಂತೆಲ್ಲ ಬಬಲ್ ಫಾರ್ಮೇಶನ್ ಆಗಿ ಅದ್ ಎಷ್ಟೊತ್ತಿಗೆ ಡಿಸಾಲ್ವ್ ಆಗುತ್ತೆ ಅಂತಾನೆ ಹೇಳಕ್ಕಾಗಲ್ಲ. ಸೊ ಹಂಗಾಗಿ what's the moral of the story ನಾನು ಹೇಳಕ್ ಹೋಗ್ತಿರೋದು ಅಂದ್ರೆ, ಈ ಕ್ಷಣನ ಬದುಕಿ, ಈ ಕ್ಷಣನ ಜೀವಿಸಿ, ಆಮೇಲೆ ಯಾರನ್ನೂ ದ್ವೇಷಿಸ್ಬೇಡಿ ಸ್ನೇಹಿತರೆ. ಲೈಕ್ ಒಬ್ರು ಸತ್ತೋಗ್ಲಿ ಅನ್ನೋ ರೇಂಜ್ಗಂತೂ ದ್ವೇಷಿಸ್ಲೇಬೇಡಿ. ಸಾವಿದ್ಯಲ್ಲ, ಸಾವಷ್ಟು ಕ್ರೂರಿ ನಿರ್ದಯಿ ಇನ್ಯಾವ್ದೂ ಇಲ್ಲ ಸ್ನೇಹಿತರೆ. ನನ್ನ ಪ್ರಕಾರ ಅಷ್ಟು ನಿರ್ದಯಿ, ಅಷ್ಟು ಕ್ರೂರಿ. ಈಗ ನೋಡಿ, ಅವ್ರಿಗೆ ಇನ್ನೊಂದು ಸೆಕೆಂಡ್ ಟೈಮ್ ಕೊಟ್ಟಿದ್ರೆ ಆ ನೆಲಮಂಗ್ಲದ ಹತ್ರ ಆಕ್ಸಿಡೆಂಟ್ ಆಗಿದ್ ಫ್ಯಾಮಿಲಿ ಅವ್ರಿಗೆ ಆ ಬದುಕ್ಬೋದಿತ್ತೇನೋ, ಅಟ್ಲೀಸ್ಟ್ ಹಾಸ್ಪಿಟಲೈಸ್ ಆಗಿ ಸೇವ್ ಆಗಿ ಬರ್ತಿದ್ರೇನೋ. ಒಂದು ಚೂರು ಕಿರ್ಚಕ್ಕೂ ಟೈಮ್ ಕೊಡ್ದಂಗೆ ಅವ್ರ ಕತೆ ಮುಗ್ದೋಯ್ತಲ್ಲ ಅಂತ ತುಂಬಾ ಬೇಜಾರಾಗುತ್ತೆ. ಯಾರೊಂದು ದೂರ್ತೀರಾ, ಬ್ಯಾಡ್ ಟೈಮ್ ಅಂತೀರಾ, ಡ್ರೈವರ್ ತಪ್ಪು ಅಂತೀರಾ, ಯಾರು ತಪ್ಪು ಅಂತ ದೂರ್ತೀರಾ ಸ್ನೇಹಿತರೆ? ಸೊ ಹಂಗಾಗಿ ಆದಷ್ಟು ಎಲ್ಲಾನು ಪ್ರೀತಿಸಕ್ ಟ್ರೈ ಮಾಡಿ, ನೆಗೆಟಿವ್ ಅಲ್ಲೂ ಪಾಸಿಟಿವ್ ಹುಡ್ಕಕ್ ಟ್ರೈ ಮಾಡಿ. ನಿಮ್ ನಿಮ್ಗೆ ಯಾರೋ ದ್ವೇಷ ಮಾಡಿದ್ರ ಮಾಡ್ಕೊಳ್ಳಿ, ಅವರನ್ನು ನೀವು ಅಟ್ಲೀಸ್ಟ್ ಪ್ರೀತಿಸಕ್ ಟ್ರೈ ಮಾಡಿ. ಮಾತಾಡ್ಕೊಂಡ್ ನಗ್ನಗ್ತಾ ಮಾತಾಡ್ಕೊಂಡ್ ಚೆನ್ನಾಗಿರಿ. ಒಬ್ರು ನೋಡಿದ್ರೆ ಒಬ್ರು ಆಗಲ್ಲ ಅಂತರ ದಯವಿಟ್ಟು ಇರ್ಬೇಡಿ. ಕೆಲವೊಂದು ಎಕ್ಸೆಪ್ಷನ್ಸ್ ಉಳ್ಕೊಂಡ್ಬಿಡ್ತವೆ. ನಾವ್ ಎಷ್ಟೇ ಮೂವ್ ಮಾಡಿದ್ರು, ನಾವ್ ಎಷ್ಟೇ ಅವ್ರ ಜೊತೆ ಚೆನ್ನಾಗಿರ್ಬೇಕು ಅಂತ ಬಯಸಿದ್ರು, ಆ ಕೆಲವರಲ್ಲಿ ಹಂಗ್ ಉಳ್ಕೊಂಡಾಗ ಬಿಟ್ಬಿಡಿ ಅವ್ರನ್ನ, ಅವ್ರ ಪಾಡಿಗೆ ಬಿಟ್ಬಿಡಿ, ನಿಮ್ ಪಾಡಿಗೆ ನೀವ್ ಇದ್ಬಿಡಿ. ಬಟ್ ಕೆಡಕಂತೂ ಬಯಸ್ಬೇಡಿ. ಎಸ್ಪೆಷಲಿ ಸಾವ್ ರೇಂಜ್ಗೆ ಇದೆಯಲ್ಲ, ಶತ್ರುಗೂ ಬೇಡ. ಶತ್ರು ಅಂತ ಯಾರು ಇದ್ರು ಅವರು ಸಾಯ್ಲಿ ಅಂತ ಅರ್ಸೋದು ಬೇಡ. ಚೆನ್ನಾಗಿರ್ಲಿ, ಅವರು ಚೆನ್ನಾಗಿರ್ಲಿ. ಆ ನಿಮ್ಗೂ ಅವ್ರಿಗೂ ಆಗ್ ಬರ್ಲಿಲ್ವಾ, ನಿಮ್ ಪಾಡಿಗೆ ನೀವಿರಿ, ಅವ್ರ ಪಾಡ್ಗೆ ಅವ್ರಿರ್ಲಿ ಅಷ್ಟೇ. ಆ ಜನ ಸಂಪಾದನೆ ಹೇಳ್ತಾರಲ್ಲ, ಈಗ ಅಜ್ಜಿಗೆ ಎಷ್ಟು ಜನ ಸೇರಿದ್ರು ಅಂದ್ರೆ ಅವ್ರು ಬದುಕಿದಂತ ರೀತಿ ಅದು ಸ್ನೇಹಿತರೆ. ಸೊ ಹಂಗಾಗಿ ನಾವು ಹಣ ಸಂಪಾದನೆ ಮಾಡಕ್ಕಾಗದಿದ್ರು ಜನ ಸಂಪಾದನೆ ಮಾಡ್ಬೇಕು ಅಂತ ಹೇಳ್ತಾರೆ. ನೀವು ಜನ ಸಮೂಹನ ಗಳಿಸಿ, ಒಳ್ಳೊಳ್ಳೆ ಜನರ ಸಂಪರ್ಕನ ಇಟ್ಕೊಳ್ಳಿ ಅಷ್ಟೇ. ಇನ್ನು at end of the day ಒಂದ್ ಒಳ್ಳೆ ಮಾತು, ಇನ್ನೇನು ನಾವ್ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಯಾರಿಂದನೂ. ನಾವು ಅಷ್ಟೇ ಒಬ್ರನ್ನ ಬಾಯಿ ತುಂಬಾ ಮಾತಾಡ್ಸಿ ಪ್ರೀತಿ ಕೊಡಿ. ದ್ವೇಷ ಅನ್ನೋದಿದೆಯಲ್ಲ, ಅದ್ ನಮ್ಮನ್ನೇ ಒಳಗೆ ಸುಡ್ತಾ. ನೀವು ಬೇರೆಯವ್ರನ್ನ ದ್ವೇಷಿಸ್ತಿರ್ತೀವಲ್ಲ, it's like ಬೆಂಕಿ. ಆ ಫೈರ್ ಫಸ್ಟ್ ನಮ್ಮನ್ನೇ ಸುಟ್ಟಿ ಬೇರೆಯವ್ರನ್ನ ಸುಡಕ್ ಹೋಗೋದು ಸ್ನೇಹಿತರೆ. ಸೊ ದ್ವೇಷಿಸ್ಬೇಡಿ, ಯಾರನ್ನು ದ್ವೇಷಿಸ್ಬೇಡಿ. ನನಗೆ ಅಜ್ಜಿ ನೋಡ್ದಾಗಿಂದ ಅದೇ ಅನ್ಸಕ್ ಶುರು ಆಗ್ಬಿಟ್ಟಿದೆ, ಏನಿದು ವಿಡಿಯೋ ಮುಂದೆ ಅಳಬಾರ್ದು, ಕ್ಯಾಮ್ರಾ ಮುಂದೆ ಅಂತ I'm controlling ಸ್ನೇಹಿತರೆ. It's like again ವ್ಯೂಸ್ಗೋಸ್ಕರ ಅಂತ ಕೆಲವರು ಮೊಸರಲ್ಲೂ ಕಲ್ಲು ಹುಡ್ಕೋರು ಇರ್ತಾರಲ್ಲ, ಅವ್ರು ಬೇಕಾದ್ರೆ ಕಮೆಂಟ್ ಮಾಡ್ಬಿಡ್ತಾರೆ ಸೆಂಟಿಮೆಂಟು ಅದು ಇದು ಅಂತ. It's like ನಮ್ಮ ಫ್ಯಾಮಿಲಿ ವಿಷಯ ಇರೋದ್ರಿಂದ ನಾನು ಶೇರ್ ಮಾಡ್ತಿದ್ದೀನಿ. ಆ ನೆಲಮಂಗ್ಲದ ಇಶ್ಯೂನೇ ಬಗ್ಗೆನೇ ಮಾತಾಡ್ಬೇಕು ಅಂತ ಬಂತು, ಬಟ್ ಬೇಡ, ಅದನ್ನು ಜನ ವ್ಯೂಸ್ಗೆ ಅನ್ಕೊಬಿಡ್ತಾರೆ ಅಂತೇಳಿ ಐ ಅಲ್ಲೇ ಬಿಟ್ಟೆ ಆ ವಿಷಯನ. ಸೊ ಇದ್ರ ಜೊತೆ ಹೇಳ್ಬೇಕು ಅಂತ ನನ್ನ ಮನ್ಸಿಗೆ ಅನಿಸ್ತು. ಇನ್ನು ಅಜ್ಜಿದು ಹನ್ನೊಂದನೇ ದಿನದ ಕಾರ್ಯ ಇದೆ, ಅದೆಲ್ಲ ನೋಡ್ಬೇಕು. ಆಕ್ಚುಲಿ ಅದ್ರ ಮಧ್ಯದಲ್ಲಿ ಏನಿತ್ತು ಅಂದ್ರೆ ಲಕ್ಷ್ಯ ಅದು ಜಾನ್ ಫಸ್ಟ್ಗೆ ಬರ್ಡೇ, ನಮ್ ಲಕ್ಕಿ ಮಾದು ಸೆಕೆಂಡ್ ಇಯರ್ ಬರ್ಡೇ. ಹೇಳ್ತಿಲ್ವಾ, ನಾವ್ ಏನೇನೋ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ವಿ. ಆಕ್ಚುಲಿ ಸಂಡೇಗೆ ಏನೇನೋ ಪ್ಲಾನ್ ಇತ್ತು, ಯಾಕಂದ್ರೆ ನ್ಯೂ ಇಯರ್ಗೆಲ್ಲ ರಶ್ ಇರುತ್ತೆ, ಸಂಡೇ ಸೆಲೆಬ್ರೇಷನ್ ಇಟ್ಕೊಳ್ಳೋಣ, ಆಮೇಲೆ ನ್ಯೂ ಇಯರ್ ದಿನ ಸಿಂಪಲ್ ಆಗಿ ಕೇಕ್ ಕಟ್ ಮಾಡೋಣ, ಏನೇನೋ ಪ್ಲಾನ್ ಇತ್ತು. ಬಟ್ ಹೇಳ್ತಿಲ್ವಾ, ನಾವೊಂದು ಅನ್ಕೊಂಡ್ರೆ ದೈವ ಒಂದು ಬಗೆಯುತ್ತೆ ಅಂತ. ಫ್ರೈಡೆ ಅದೆಲ್ಲ ಡಿಸ್ಕಸ್ ಮಾಡಿ ಮಲಗಿದ್ದಷ್ಟೇ. ಬೆಳಗಿನ ಜಾವ ಐದು ಗಂಟೆಗೆ ಮಂಜೇಗೌಡ್ರು ಕಾಲ್ ಬಂತು, ಹಿಂಗ ಅಜ್ಜಿ ಯಾಕೋ ತುಂಬಾ ಸೀರಿಯಸ್ ಇದೆ, ಬಹುಶಃ ಏನಾಗಿದೆ ಅಂತಾನೆ ಗೊತ್ತಿಲ್ಲ ಅಂತ ಕಾಲ್ ಮಾಡಿದ್ರು. ಸೊ ಹಂಗಾಗಿ ಅವತ್ತಿಗೆಲ್ಲ ಆ, ಇದಾಯ್ತು ನಮ್ಮ ಪ್ಲಾನ್ಸ್ ಎಲ್ಲ. That's okay, plans ಹೆಂಗಾದ್ರೂ ಇರ್ಲಿ. ನೋಡಿ, ನಾವು ಒಂದ್ ಅನ್ಕೊಂಡ್ರೆ ಅಲ್ಲಿ ಇನ್ನೊಂದೇ ಇರುತ್ತೆ ಪ್ಲಾನ್. ಸೊ ಹಂಗಾಗಿ ಈ ಸೆಕೆಂಡು ಈ ದಿನ ಇದಷ್ಟೇ ನಮ್ಮದು. ಈಗ ನಾನು ಮಾತಾಡ್ತಾ ಇದ್ದೀನಿ, ನಮ್ಮದು ಅಷ್ಟೇ. ಈಗ ಎಷ್ಟೊಂದ್ ಜನ ದಾಸ್ ದ- ರಾತ್ರಿ ಹೊತ್ತು ದೋಸೆ ಆ, ನೆನೆ ಹಾಕಿ ರುಬ್ಬಿಟ್ಟಿರ್ತಾರೆ ಮಾವನ, ಫರ್ಮೆಂಟೇಶನ್ ಆಗ್ತಿರುತ್ತೆ. ಬೆಳಗ್ಗೆ ದೋಸೆ ಮಾ ದೋಸೆ ಹಾಕಕ್ಕೆ ಅವ್ರು ಇರ್ತಾರ ಇಲ್ವಾ, ಆ ತರ. ಈಗ ಅದನ್ನೇ ಸತ್ತ ಮೇಲೆ ರಿಪ್ ಅಂತ ಹಾಕಿ ಸತ್ತಾಗ ಬಡ್ಕೊಳ್ಳೋ ಬದಲು ಇದ್ದಾಗ ಚೆನ್ನಾಗ್ ನೋಡ್ಕೊಳ್ಳಿ, ಒಬ್ರು ಪ್ರೀತಿ ಕೊಡಿ. ಆ ಸಾವು ಅನ್ನೋದು ತುಂಬಾ ತುಂಬಾ ಕ್ರೂರಿ, ತುಂಬಾ ನೋವು, ಹೇಳಕ್ಕೆ ಆಗಲ್ಲ. ನೀವು ನೋಡ್ಬೇಕು, ಯಾವ್ದಾದ್ರು ಸಾವು ಮನೇಲಿ ನೀವು ನೋಡ್ಬೇಕು ಸ್ನೇಹಿತರೆ, ಅದು ಹೇಗಿರುತ್ತೆ ಆ ದುಃಖ, ಆ ಆಕ್ರಂದನ. ಇನ್ನ ಇನ್ ನೆಕ್ಸ್ಟ್ ಮೂಮೆಂಟ್ ಅವ್ರು ಸಿಗಲ್ಲ ನಮ್ಗೆ, ಮುಖ ಮುಚ್ಚುತ್ತಾ ಇದೀವಿ ಅಂತ ಹೇಳ್ತಾರಲ್ಲ, ಅದ್ರಷ್ಟು ದುಃಖ ಇನ್ನೊಂದು ಯಾವ್ದು ಇಲ್ಲ. ಮುಖ ಮುಚ್ಚುತ್ತಾ ಇರೋದು ಫೀಲಿಂಗ್ ಇದೆಯಲ್ಲ, ಇನ್ ಮುಖ ಇನ್ ನೋಡಕ್ಕೆ ಸಿಗಲ್ಲ ನಮ್ಗೆ ಒಬ್ರದ್ದು, ಬರೀ ಫೋಟೋ ಅಷ್ಟೇ ಸಿಗುತ್ತೆ, ಆ ವ್ಯಕ್ತಿ ಭಾವನೆ ಸಿಗಲ್ಲ, ಆ ವ್ಯಕ್ತಿನ ಕೈ ಮುಟ್ ಮಾತಾಡ್ಸಕ್ಕಾಗಲ್ಲ, ಅವ್ರನ್ನ ಒಂದು ಪ್ರೀತಿಯಿಂದ ಮಾತಾಡ್ಸಕ್ಕಾಗಲ್ಲ ಅನ್ನೋ ಫೀಲಿಂಗ್ ಇದೆಯಲ್ಲ, ಅದು ಯಾರಿಗೂ ಬೇಡ, ಅಷ್ಟು ಕೆಟ್ಟದು ಅಂತ. ಶ ನಮ್ ಶತ್ರು ಅಂತ ಯಾರು ಇದ್ರು ಅವ್ರಿಗೂ ಬೇಡ ಸ್ನೇಹಿತರೆ. ಸೊ ನಾನು ಹಿಂಗ್ ಅನ್ಕೊಂಡ್ಬಿಟ್ಟಿದೀನಿ, ಆ ಸೆಕೆಂಡ್ನ ಜೀವಿಸಿ ಖುಷಿ ಖುಷಿಯಾಗಿರಿ, ನೆಗೆಟಿವ್ ಅಲ್ಲೂ ಪಾಸಿಟಿವ್ ನೋಡಿ. It's okay. ಅವ್ರನ್ನ ಯಾ ನೀವು ತುಂಬಾ ಮೂವ್ ಮಾಡು, ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬಂದು ಬಿಟ್ಟಾಕಿ, ನಿಮ್ ಪಾಡಿಗೆ ನೀವಿರಿ, ಅವ್ರ ಪಾಡಿಗೆ ಅವ್ರಿರಿ. ಯಾರ ಜೊತೆನಾದ್ರೂ ನೀವು ಫಸ್ಟ್ ಮಾತಾಡ್ಬೇಕಪ್ಪ, ಇವ್ರ ಜೊತೆ ಫೋನ್ ಮಾಡಿ ಮಾತಾಡ್ಬಿಡಿ, ಕಳ್ಕೊಳ್ಳೋದೇನಿಲ್ಲ, ನೀವೇ ಸೋತ್ಬಿಡಿ, ಮಾತಾಡಿ, ಒಂದ್ ಇನಿಷಿಯೇಷನ್ ತಗೊಂಡ್ ಮಾತಾಡಿ, ನಿಮ್ಗೆ at the end of the day satisfaction ಉಳಿಯುತ್ತೆ ಸ್ನೇಹಿತರೆ. ಎಸ್, ನಾನ್ ಮಾತಾಡ್ದೆ. ಈಗ ನೋಡಿ, ನಾವ್ ಅಜ್ಜಿ ಜೊತೆ ಮಾತಾಡ್ಬಿಟ್ಟಿದ್ರೆ ಈ ತರ ಅನಿಸ್ತಿರ್ಲಿಲ್ವೇನೋ ನಮ್ಗೆ ಬಹುಶಃ. ನನಗೆ ಇಷ್ಟ ಆಗ್ತಿದೆ, ಮಂಜೇಗೌಡ್ರಿಗೆ ಎಷ್ಟು ನೋವು ಆಗ್ತಿರ್ಬೇಡ ಅಂತ ನನಗೆ ತುಂಬಾ ಅನಿಸ್ತಿದೆ. ಯಾಕಂದ್ರೆ ಟೆನ್ ಮಂತ್ಸ್ ಬೇಬಿನ ಎಸ್ ಎಲ್ ಸಿ ವರ್ಗು ಸಾಕೋದಿದೆಯಲ್ಲ, it's not easy. ಹೇಳ್ಬೋದು ಸುಮಾರು ಜನ ಅವ್ರೇನ್ ನಿಮ್ಗೇನ್ ಮಾಡಿಲ್ಲ ಹಂಗೆ ಹಿಂಗೆ ಅಂತ, ಬಟ್ ನಾನ್ ಈಗ ನನ್ ಲಕ್ಕಿಗೆ ಟೂ ಇಯರ್, ಲಕ್ಕಿನ ಯಾರು ಸಾಕ್ತಾರೆ? ಹೇಳೋ ಸುಲಭ ನಾವು ಸಾಕ್ತೀವಿ ಅಂತ, it's not easy. ಅಲ್ಲಿವರೆಗೂ ಪ್ಯಾಂಪರ್ ಮಾಡಿ ಕೇರ್ ಮಾಡಿ ಸಾಕೋದಿದೆಯಲ್ಲ, it's not. ಅಜ್ಜಿಗೆ ಹೇಳ್ತಿಲ್ವ, ಅಜ್ಜಿ ಎಲ್ಲಿದ್ರು ಸ್ವರ್ಗಕ್ಕೆ ಸೇರ್ಲಿ, ಸ್ವರ್ಗದಲ್ಲೇ ನಮ್ಮನ್ನ ಆಶೀರ್ವದಿಸ್ಲಿ, ಮೇಲಿಂದಾನೇ ನಮ್ಮನ್ನ ನೋಡ್ತಾ ಇರ್ಲಿ ಅಂತ ಆ, ಕೇಳ್ಕೊತೀನಿ. ಅಜ್ಜಿ ಆತ್ಮಕ್ ಶಾಂತಿ ಸಿಗ್ಲಿ ಅಂತ. ರಿಪ್ ಬಿದರಕಟ್ಟೆ ಅಜ್ಜಿ, ಬಿದರಕಟ್ಟೆ ಅಜ್ಜಿ ಅಷ್ಟೇ ನಾನು ಹೇಳೋದು ಸ್ನೇಹಿತರೆ.
ನನಗೆ ಎಷ್ಟು ಕಷ್ಟ ಆಗ್ತಿದೆ, ಮಂಜೇಗೌಡ್ರಿಗೆ ಹೆಂಗಾಗ್ತಿದೆ. ಬಟ್ ಅವರು ಅಲ್ಲಿ ತೋರ್ಸ್ಕೊತಿರ್ಲಿಲ್ಲ. ಈಗ ನಾವು ಹೆಣ್ಮಕ್ಳದು ಹತ್ತಿ ಕಿರ್ಚಾಡಿ ತೋರ್ಸ್ಕೊಂಡ್ಬಿಡ್ತೀವಿ. ಬಟ್ ಅವ್ರ ಫೇಸ್ ಅಲ್ಲಿ ಅವತ್ತು ಇನಿಷಿಯೇಷನ್ ತಗೊಂಡು ಜೋರಾಗಿ ಓಡಾಡ್ಕೊಂಡು ಮಾಡ್ಬಿಟ್ರು, ನಮ್ನೆಲ್ಲ ಅಳ್ಬೇಡಿ ಅಂತ ಕಿರ್ಚಾಡಿ ಅಳ್ದಾಡಿ. ಬಟ್ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಡಲ್ ಆಗೇ ಇದ್ದಾರೆ, ಫೇಸ್ ಎಲ್ಲ ಡಲ್ ಆಗ್ಬಿಟ್ಟಿದೆ. ಆಮ್, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಲಕ್ಷ್ಯ ಬರ್ಡೇ ಈ ಸತಿ ಏನು ಮಾಡೋದ್ ಬೇಡ ಅನ್ಕೋತಿದೀವಿ. ಸಿಂಪಲ್ ಆಗಿ ಅವ್ಳ ಖುಷಿಗೊಂದು ನ್ಯೂ ಇಯರ್ ದಿನ ನೈಟೇ ಕೇಕ್ ಕಟ್ ಮಾಡ್ಸೋಣ ಅಂತ ಅನ್ಕೋತಿದೀನಿ. ಇನ್ನು ಒಂದ್ ಬಟ್ಟೆನೂ ಸಹ ತರ್ಲಿಲ್ಲ ಅವ್ಳಿಗೆ. ಈಗ ಮಾಡೋ ಮನ್ಸು ಇಲ್ಲ, ಏನೋ ಒಂಥರ ಹ್ಮ್ ಆ ಅಜ್ಜಿ ಅಜ್ಜಿ ಅನ್ನೋದೇ ಮನ್ಸಿಗೆ ಬರುತ್ತೆ. ಆ ನೋಡ್ಬೇಕು ಸ್ನೇಹಿತರೆ. ಅದಕ್ಕೆ ನಿಮ್ಗೆ ಏನ್ ಅನಿಸ್ತು ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ನಿಮ್ಮ ಒಪಿನಿಯನ್ ಏನು, ಸಾವು ಅನ್ನೋ ಟಾಪಿಕ್ ಬಗ್ಗೆ ಹೆಂಗ್ ಅನ್ಸುತ್ತೆ, ಆ, ನಿಮ್ ಫ್ಯಾಮಿಲಿಲಿ ಆದಾಗ ನಿಮ್ಗೆ ಏನ್ ಅನುಭವ ಆಗಿದೆ? ಆ ನಂಗೊಂಥರ ಇನ್ನೂ ಹೇಳ್ತಾನೆ ಇಲ್ವಾ, ಅದಾಗ್ತಾನೆ ಇಲ್ಲ, ಫೀಲಿಂಗೇ ತಡ್ಕೋ. ಸಾವು ಅನ್ನೋದಿದೆಯಲ್ಲ, ನಾಳೆ ನಿಮ್ಗೆ ಸಿಗಲ್ಲ ಅವ್ರು, ನಮಗೆ ಎಲ್ಲೋ ಇದಾರೆ, ಅವ್ರ ಪಾಡ್ಗೆ ಅವ್ರಿದ್ದಾರೆ, ನಮ್ ಪಾಡ್ಗೆ ನಾವಿದ್ದೀವಿ, ಯಾವತ್ತೋ ಮಾತಾಡ್ತೀವಿ ಅನ್ನೋದಾಗ ಒಂಥರ. ಇನ್ ಸಿಗೋದೇ ಇಲ್ಲ, ಇನ್ ಎಂಡ್ ಆಫ್ the day ಅವ್ರು ನಮಗ್ ಬರೋದೇ ಇಲ್ಲ, ಬರೀ ನೆನಪು ಅಷ್ಟೇ, ಫೋಟೋ ಅಷ್ಟೇ ಅನ್ನೋದಿದೆಯಲ್ಲ, ಅದ್ ಹೇಳಕ್ಕೆ ಆಗಲ್ಲ ಅಂತ ನೋವು ಅಂತ ಇದು. ಹ್ಮ್ ನಂಗೆ ಲಿಟ್ರಲಿ ಫೀಲ್ ಮಾಡಿದೆ ನಾನು ಸ್ಯಾಟರ್ಡೆ ಅವತ್ತು. It's a black Saturday ಅಂತ ಹೇಳ್ಬೋದು. ಆ ಏನೋ ಒಂಥರ ಮೊಮ್ಮಗ ಮೊಮ್ಮಗ ಅಂದ್ರೆ ತುಂಬಾ ಇದ್ ಮಾಡೋರು. ಮಂಜು ಮಂಜು ನಮ್ ಮಂಜು ನಮ್ ಮಂಜು ಅಂತ ತುಂಬಾ ಪ್ರೀತಿ ಮಾಡೋರು ಅಜ್ಜಿ. ಆ ನಾನು ಆ ಶಾರ್ಟ್ಸ್ ಅಲ್ಲಿ ಹಾಕಿದ್ದೆ, ಮಂಜೇಗೌಡ್ರು ಕೈ ಹಿಡ್ಕೊಂಡ್ ಮಗು ತರ ರೋಡ್ ಕ್ರಾಸ್ ಮಾಡಿಸ್ಕೊಂಡ್ ಬರ್ತಾ ಇದಾರೆ ಅವ್ರ ಅಜ್ಜಿನ. ನಮ್ಮ ಅಂಗಡಿ ಹತ್ರಕ್ಕೆ ಆಪೋಸಿಟ್ ನಮ್ ರೋಡ್ ಇಂದ ಅಂಗಡಿ ಕಡೆ ರೋಡ್ ಕ್ರಾಸ್ ಮಾಡಿಸ್ಕೊಂಡ್ ಹೋಗ್ತಾ ಇದ್ರು. ಆ, ಒಂಥರ ಆ, ಹೇಳಕ್ಕೆ ಆಗಲ್ಲ. ಇನ್ ಮತ್ತೆ ಆ ಮೂಮೆಂಟ್ ಬರುತ್ತಾ, ದಿನ ನಿಜ ಬರುತ್ತಾ ಅನ್ಸ್ಬಿಡ್ತು ಸ್ನೇಹಿತರೆ. ಇಷ್ಟೇ, ಇನ್ ತುಂಬಾ ಹೇಳಕ್ ಹೋಗಲ್ಲ, ವಿಷಯ ಎಲ್ಲೆಲ್ಲೋ ಹೊರ್ಟೋಗುತ್ತೆ, ಡ್ರ್ಯಾಗ್ ಮಾಡಕ್ಕಾಗಲ್ಲ. ಸೊ ನಿಮ್ಗೇನ್ ಅನ್ನಿಸ್ತು ಇದ್ರ ಬಗ್ಗೆ ಹೇಳಿ. ಹ್ಮ್ ಅಷ್ಟೇ ನಾನು ಕ್ಲಿಯರ್ ಮಾಡ್ಬೇಕಿತ್ತು, ಆ ವಿಡಿಯೋದ ಬಗ್ಗೆ ಹೇಳಬೇಕಿತ್ತು, ಅವ್ರು ಯಾರು ಅಂತ ಕೇಳ್ಬೇಕಿತ್ತು. ಸೊ ಇವ್ ಅವರು ನಮ್ಮ ಮಂಜೇಗೌಡ್ರ ತಾಯಿಯ ತಾಯಿ ಅಮ್ಮಮ್ಮ ಅಂತ ಹೇಳ್ಬೋದು. ಸೊ ನಿಮ್ಗೆ ಅಗೇನ್ ನಿಮಗೆ ಯಾಕೆ ತುಂಬಾ ಎಮೋಷ್ನಲಿ ಕನೆಕ್ಟೆಡ್ ಆಯ್ತು ಅಂದ್ರೆ, ಅದೊಂದು ಋಣ ನನ್ನ ಮೇಲಿದೆ ಸ್ನೇಹಿತರೆ. ಮಂಜೇಗೌಡ್ರನ್ನ ಸಾಕಿ ಬೆಳೆಸಿರೋ ಋಣ ನನ್ನ ಮೇಲಿದೆ. ಅವ್ರೊಬ್ಬರೇ ಅಂತಲ್ಲ, ಅವ್ರ ಅಪ್ಪ ಅಮ್ಮ ಇರ್ಬೋದು, ಅವ್ರ ಅಕ್ಕ ತಂಗಿರ್ ಇರ್ಬೋದು, ಅವ್ರ ಮಾಮ ಇರ್ಬೋದು. ಈಗ ನಮ್ಮ ಮಾಮ ನನ್ಗೆ ಹೆಂಗ್ ಅಟ್ಯಾಚ್ಮೆಂಟ್ ಅಂತ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಅದೇ ತರ ಮಂಜೇಗೌಡ್ರ ಮಾಮ ಇರ್ಬೋದು. ಅವ್ರಿಗೆಲ್ಲರಿಗೂ ನಂದು ಎಂಡ್ ಆಫ್ the day ಆ ಕೃತಜ್ಞತಾ ಮನೋಭಾವ ಇದ್ದೇ ಇರುತ್ತೆ, ಆ ವೋಟ್ ಆಫ್ thanks ಯಾವಾಗ್ಲೂ ಇರುತ್ತೆ. ಬಟ್ ಅಜ್ಜಿ ಈಗ ಇಲ್ವಲ್ಲ ಅನ್ನೋ ಸಂಕಟ ಇನ್ನೂ ಜಾಸ್ತಿ ಅನ್ಸೋಕ್ ಶುರು ಆಗ್ಬಿಡುತ್ತೆ. ಅಷ್ಟೇ ಸ್ನೇಹಿತರೆ, ಮತ್ತೆ ಇನ್ನೊಂದು ವಿಡಿಯೋ ಸಿಗುವ. ಟಾಟಾ, ಬಾಯ್ ಬಾಯ್ ಸ್ನೇಹಿತರೆ.